ಮೇಲ್ಮನೆ 4 ಸ್ಥಾನಗಳ ಅಭ್ಯರ್ಥಿಗಳ ಆಯ್ಕೆ ವಿಳಂಬ ಆಗಿದೆ. ಅಭ್ಯರ್ಥಿಗಳನ್ನ ಫೈನಲ್ ಮಾಡಿ ಪೆಂಡಿಂಗ್ ಇಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಹೊಸ ಪಟ್ಟಿ ರಚನೆಗೆ ಇನ್ನೂ ಕೂಡ ಸಿಎಂ, ಡಿಸಿಎಂ ಮೀನಾಮೇಷವನ್ನು ಮಾಡ್ತಿದ್ದಾರೆ. ಹಾಗಾದ್ರೆ ಯಾಕೆ ಅಂದ್ರೆ ಗೊಂದಲಗಳಿದೆ ಅಂತ ಅರ್ಥ ಇಲ್ಲಿ. ಯಾಕಂದ್ರೆ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ. ನಾವು ನೋಡಿದ್ರೆ 4 ಸ್ಥಾನಗಳಿದಾವೆ, 2 ಡಜನ್ಗಿಂತಲೂ ಹೆಚ್ಚಾಗಿದ್ದಾರೆ ಕಾಂಗ್ರೆಸ್ನಲ್ಲಿ. ಯಾರಿಗೆ ಅವಕಾಶ ಕೊಡಬೇಕು ಅಂತ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದಾರೆ. ಒಬ್ಬರು ಕೊಟ್ಟರೆ ಇನ್ನೊಬ್ಬರಿಗೆ ಸಿಟ್ಟು. ನಾಲ್ವರ ಪಟ್ಟಿಯನ್ನು ಹೈಕಮಾಂಡ್ ಒಪ್ಪಿಸೋಕೆ ನಡೆದಿದೆಯಾ ಹಾಗಾದ್ರೆ ಈ ಪ್ರಯತ್ನ? Ramesh Babu, Dinesh Amin, Arathi Krishna, Sagar ಆಯ್ಕೆಗೆ ಪ್ರಯತ್ನ ಮತ್ತೆ ನಡೆದಿದೆಯಾ? ಅವರನ್ನೇ ಫೈನಲ್ ಮಾಡಬೇಕು ಅಂತ ಏನಾದರೂ ಎಲ್ಲ ಒಂದೆರಡು ಬದಲಾವಣೆ ಮಾಡಿ ಫೈನಲ್ ಮಾಡ್ತಾರೆ ಹಾಗಾದ್ರೆ ಇಬ್ಬರನ್ನ ಕೈ ಬಿಟ್ಟು ನಾಲ್ವರು ಹೊಸೊಬ್ಬರನ್ನೇ ಆಯ್ಕೆ ಮಾಡ್ತಾರೆ ಹಾಗಾದ್ರೆ ಸಿಎಂ, ಡಿಸಿಎಂ. ಯಾಕಂದ್ರೆ ಈ ನಾಲ್ವರು ಹೆಸರನ್ನ ಫೈನಲ್ ಮಾಡಿದ್ಮೇಲೆ ಬಹಳ ಆಕ್ರೋಶಗಳು ನೋಡ್ತಾ ಇದ್ವಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ. ಕಾಂಗ್ರೆಸ್ ಪಕ್ಷಕ್ಕೆ ಇವ್ರ ಕೊಡುಗೆ ಏನು ಇವ್ರದ್ದು ಅಂಥೇಳಿ ಸಹಜವಾಗಿ ಕಾರ್ಯಕರ್ತರು ಪ್ರಶ್ನೆನ ಮಾಡ್ತಾ ಇದ್ರು. ಇನ್ನೂ ಸಾಕಷ್ಟು ಜನ ಇದ್ರಲ್ವಾ, ಅವ್ರಿಗೆ ಯಾಕೆ ಮಣೆ ಹಾಕಲಿಲ್ಲ, ಇವರ ಒಂದು ಈ ಕೊಡುಗೆ ಏನು ಅಂತೇಳಿ ಪ್ರಶ್ನೆಯನ್ನು ಮೂಲವಾಗಿ ಕಾರ್ಯಕರ್ತರು ಮಾಡ್ತಾ ಇದ್ರು. ಅದರ ಜೊತೆಗೆ ಈಗ ಯಾವ್ಯಾವ ವಿಭಾಗದಿಂದ ಇವರನ್ನ ಆಯ್ಕೆ ಮಾಡಿದ್ದೀರಿ? ಯಾಕಂದರೆ ನಾಮನಿರ್ದೇಶನ ಇವೆಲ್ಲವೂ ಕೂಡ 4 ಸ್ಥಾನಗಳು ವಿರೋಧ ಅಂತೂ ಕಾಂಗ್ರೆಸ್ನಲ್ಲಿ ವ್ಯಕ್ತವಾಯಿತು. ಅದರಲ್ಲೂ ಡಿ.ಕೆ. ಶಿವಕುಮಾರ್ ಕಡೆಯಿಂದ ಒಬ್ಬರು ಕ್ಯಾಂಡಿಡೇಟು, ಖರ್ಗೆ ಅವರಿಂದ ಒಂದಿಬ್ಬರು, ಸಿದ್ದರಾಮಯ್ಯ ಕಡೆಯಿಂದ ಒಬ್ಬರು, ಈ ರೀತಿ ವಿಶ್ಲೇಷಣೆ ಕೂಡ ಮಾಡಲಾಗ್ತಾ ಇತ್ತು. ಈಗ ಎಲ್ಲಿ ಪಕ್ಷದೊಳಗೆ ಸಹಜವಾಗಿ ಅಸಮಾಧಾನಗಳು ಹೆಚ್ಚಾಗ್ತಾ ಹೋಯಿತು, ಈಗ ಅದನ್ನು ಪರಿಷ್ಕರಣೆ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಕಾಂಗ್ರೆಸ್ ನಾಯಕರು ಬಂದಿದ್ದಾರೆ. ಇನ್ನೂ ಕೂಡ ಫೈನಲ್ ಆಗಿಲ್ಲ, ವಿಳಂಬ ಅಂತೂ ಆಗ್ತಾ ಇದೆ. ಹೈಕಮಾಂಡ್ ನಾಯಕರಿಗೆ ಈ 4 ಹೆಸರನ್ನೇ ಮತ್ತೆ ಮನವರಿಕೆನ ಮಾಡ್ತಾ ಇದ್ದಾರಾ, ಅಥವಾ ಒಂದಿಬ್ಬರನ್ನ ಕೈಬಿಟ್ಟು ಅದು ಮತ್ತೆ ಇಬ್ಬರನ್ನ ಹೊಸಬ್ರನ್ನ ಸೇರ್ಪಡೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಏನಾದರೂ ಇದಾವ ಅನ್ನೋದು ಕೂಡ ನಿಗೂಢವಾಗಿ ಉಳಿದಿದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, 4 ಹೆಸರು ಅವತ್ತು ಫೈನಲ್ ಆಗಿತ್ತು, ಆದರೆ ಇನ್ನೂ ಅಂತಿಮ ಆಗಿಲ್ಲ ಅನ್ನೋದು ಕೂಡ ಕ್ಲಿಯರ್ ಆಗ್ತಾ ಇದೆ. ಅಂದರೆ ಈಗ ಅಸಮಾಧಾನಗಳು ಯಾವಾಗ ಹೆಚ್ಚಾಯಿತು ಆವಾಗಲೇ ಕಾಂಗ್ರೆಸ್ ನಾಯಕರು ಕೂಡ ಕಕ್ಕಾಬಿಕ್ಕಿ ಆದರು ಅಂತ ಅನಿಸ್ತಾ ಇದೆ. ಈಗ ಮರುಪರಿಶೀಲನೆ ಮಾಡಲಾಗ್ತಾ ಇದೆ. ಅದೇ ಹೆಸರನ್ನ ಫೈನಲ್ ಮಾಡುವಂಥದ್ದು ನಿರ್ಧಾರ ಆಗುತ್ತೆ, ಹೈಕಮಾಂಡ್ ಮನವೊಲಿಸ್ತಾರ ಅಥವಾ ಮತ್ತೇನಾದರೂ ಎರಡು ಬಿಟ್ಟು ಮತ್ತೆರಡು ಹೊಸಬರಿಗೆ ಅವಕಾಶ ಕೊಡೋದು, ಈ ಲೆಕ್ಕಾಚಾರ ಮಾನದಂಡಗಳೇನಾದರೂ ಇರಬಹುದಾ ಅಂತ?
ಪ್ರಭು, ಈ ಕಳೆದ 5-6 ತಿಂಗಳಿಂದಲೂ ಕೂಡ 4 ಮೇಲ್ಮನೆ ಸ್ಥಾನಗಳಿಗೆ ಭರ್ತಿಯನ್ನ ಮಾಡಬೇಕು ಅನ್ನುವಂತಹ ಚರ್ಚೆ ಹಾಗೆ ಮುಂದುವರೆದಿದೆ. ಯಾಕೆಂದರೆ CP Yogeshwar, Thippeswamy, Prakash Rathod ಹಾಗೆ UB Venkatesh ಅವರು ರಾಜೀನಾಮೆ ಮತ್ತು ನಿವೃತ್ತಿಯಾದಂತಹ ಸ್ಥಾನಗಳಿಗೆ ನಾಮನಿರ್ದೇಶನ ಆಗಬೇಕಾಗಿತ್ತು. ಆದರೆ ಇಲ್ಲಿಯವರೆಗೆ ಮಾಡಿರಲಿಲ್ಲ. ಮೊನ್ನೆ ಕಳೆದ ಒಂದು ವಾರದ ಹಿಂದಷ್ಟೇ 4 ಹೆಸರುಗಳನ್ನು ಮುಖ್ಯಮಂತ್ರಿಗಳು ಹಾಗೆ DCM ಅಂತಿಮಗೊಳಿಸಿದ್ರು. ಆ ಪಟ್ಟಿಯನ್ನು ಹೈಕಮಾಂಡ್ಗೆ ರವಾನೆ ಮಾಡಿದರು.
Ramesh Babu ಹಾಗೆ Arathi Krishna ಜೊತೆಗೆ Sagar ಮತ್ತೆ ನಾಲ್ಕು ಜನರನ್ನ ಆಯ್ಕೆ ಮಾಡಲಾಗಿತ್ತು. ಸೊ ಇಡೀ ಒಂದು ಪಟ್ಟಿಯನ್ನ ಹೈಕಮಾಂಡ್ಗೂ ಕೂಡ ಕಳಿಸಲಾಗಿತ್ತು. ಹೈಕಮಾಂಡು ಆ ಪಟ್ಟಿಗೆ ಓಕೆ ಅಂದಿತ್ತು. ಯಾಕೆಂದರೆ ಇವರನ್ನು ನೀವು ಸೆಲೆಕ್ಟ್ ಮಾಡಬಹುದು, ಇದನ್ನು ರಾಜ್ಯಪಾಲರಿಗೆ ನೀವು ಶಿಫಾರಸು ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಮುಖ್ಯಮಂತ್ರಿಗಳು ಇನ್ನೇನು ಆ ಪಟ್ಟಿಯನ್ನು ರಾಜಭವನಕ್ಕೆ ರವಾನೆ ಮಾಡಬೇಕು ಅನ್ನುವಷ್ಟರಲ್ಲಿ ಮತ್ತೆ ಹೈಕಮಾಂಡ್ನಿಂದ ಒಂದು ದೂರವಾಣಿ ಕರೆ ಬರುತ್ತೆ. ನೀವು ಮೊದಲು ಆ ಪಟ್ಟಿಯನ್ನು ತಕ್ಷಣ ನಿಲ್ಲಿಸಿ, ಯಾವ ಹೆಸರುಗಳನ್ನು ಕೂಡ ರಾಜ್ಯಪಾಲರಿಗೆ ಕಳಿಸಬೇಡಿ ಎನ್ನುವಂಥ ಒಂದು ಸೂಚನೆ ಬರುತ್ತೆ. ಕಾರಣ, ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಹಲವರು ದೆಹಲಿ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ರು, ಕೆಲವು ಆಕ್ಷೇಪಣೆಗಳನ್ನು ಕೂಡ ಎತ್ತಿದ್ರು. Dinesh Amin ಅವರು ಕಾಂಗ್ರೆಸ್ ಬಾಗಿಲನ್ನು ನೋಡಿಲ್ಲ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿದ್ರು ಬಿಟ್ಟರೆ ಅವರು ಹಿಂದೆ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ಬಗ್ಗೆ ವಿಶ್ಲೇಷಣೆಗಳನ್ನು ಮಾಡ್ತಾ ಇದ್ರು, ಟೀಕೆಯನ್ನು ಮಾಡ್ತಾ ಇದ್ರು ಅನ್ನುವಂಥ ಆಕ್ಷೇಪಣೆಗಳನ್ನು ಹೈಕಮಾಂಡ್ಗೆ ನೀಡ್ತಾರೆ. Ramesh Babu ಅವರು ಕೂಡ ಅವರು ಇತ್ತೀಚೆಗೆ ಆ ಕಾಂಗ್ರೆಸ್ಗೆ ಬಂದಂಥವ್ರು, ಅವ್ರಿಗೂ ಕೂಡ ಕೊಡೋದಕ್ಕೆ ಹೊರಟಿದ್ದೀರಿ, ಅವ್ರಿಗೂ ಕೂಡ ಕೊಡಬೇಡಿ ಅಂತೇಳಿ. ಹೀಗೆ ನಾಲ್ಕು ಜನರ ಬಗ್ಗೆ ಕೂಡ ಆಕ್ಷೇಪಣೆಗಳು ಯಾವಾಗ ತಲುಪುತ್ತೆ, ಆ ಕಾರಣಕ್ಕೆ ಹೈಕಮಾಂಡ್ ಅದನ್ನು ಪೆಂಡಿಂಗ್ ಇಡುತ್ತೆ. ಈಗ ಮತ್ತೆ ಹೊಸದಾಗಿ ಹೆಸರುಗಳನ್ನು ಕಳಿಸ್ಬೇಕಾಗತ್ತೆ. ಆದರೆ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಮೀನಮೇಷವನ್ನು ಮಾಡ್ತಾ ಇದ್ದಾರೆ. ಇರುವಂತಹ ನಾಲ್ಕು ಹೆಸರುಗಳನ್ನೇ ಮತ್ತೆ ಕ್ಲಾರಿಟಿಯನ್ನು ಕೊಟ್ಟು ವಿವರಣೆಯನ್ನು ಕೊಟ್ಟು ಹೈಕಮಾಂಡ್ಗೆ ಕಳಿಸೋಣ ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ DCM ಒಂದೆರಡು ಹೆಸರುಗಳನ್ನು ಚೇಂಜ್ ಮಾಡಿ ಆ ಜಾಗಕ್ಕೆ ಹೊಸಬರನ್ನ ನೇಮಕ ಮಾಡೋಣ, ಕೊಡೋಣ ಅನ್ನುವಂಥ ನಿಟ್ಟಿನಲ್ಲಿ ಅವರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಹಲವು ಜನ ಆಕಾಂಕ್ಷಿಗಳು ಈಗ ನಮಗೆ ಮಾಡಿ ಅಂತೇಳಿ ಈಗ ಒಬ್ಬೊಬ್ಬ ನಾಯಕರ ಹಿಂದೆ ಬಿದ್ದಿದ್ದಾರೆ. ಖರ್ಗೆ, ಹರಿಪ್ರಸಾದ್, DK Shivakumar, CM ಹಾಗೆ ರಾಹುಲ್ ಗಾಂಧಿ ಅವರ ಹಿಂದೆ ಬಿದ್ದಿದ್ದಾರೆ. ಸೊ ಆ ಕಾರಣಕ್ಕೆ ಈ ಪಟ್ಟಿಗೆ ಯಾವ ರೀತಿಯಾಗಿ ಒಪ್ಪಿಗೆಯನ್ನ ಕೊಡ್ತಾರೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.